ಮಳೆ ಟೈಮಲ್ಲಿ ಒಂದು 10 ನಿಮಿಷ ಮಳೆ ಬಂದರೆ ನಂದು ಅಲ್ಲ ಸಂಪ್ ಫುಲ್ ಆಗಿಬಿಡುತ್ತೆ.
ಹ್ಞೂ ಓಹೋ.
ಸೊ ಸಂಪ್ ಫುಲ್ ಆದರೆ ನನಗೆ ಒಂದು 10 ದಿನಕ್ಕೆ ಸಾಕು ನನಗೆ.
ಹಾಂ, ಒಂದು ಮಳೆಗೆ.
ಜಸ್ಟ್ 10 ಮಿನಿಟ್ಸ್ ಹಾಗೆ ಜಾರೋಗ್ಬಿಡುತ್ತೆ, ಬಟ್ ನಿಂತ್ಕೊಳ್ಳೋದು it will not stick.
ಓಹೋ ಹೋ, ಹಂಗೆ ಹಂಗೆ. ಹ್ಞೂ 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 Nice.
ಇಲ್ಲದೆ ನಾರ್ಮಲ್ ಇಟ್ಟಿಗೆ ಏನಾಗುತ್ತೆ, it will absorb the water.
ಹ್ಞೂ Absorb. ಹಾಂ ಹಾಂ, ಹಚ್ಕೊಂಬಿಟ್ರೆ.
You can see it doesn't absorb water.
ಹ್ಞೂ
So ನಮ್ಮದು ರೈನ್ ವಾಟರ್ ಸಂಪಿಗೆ ಹೋಗುತ್ತೆ.
ಹಾಂ,
ಸಂಪಿನ ನೀರೇ ನಾವು ಕುಡಿಯೋದು.
ಸರಿ. ಹ್ಞೂ ಸೊ ನೀರು ಇಲ್ಲಿ ಬರುತ್ತೆ.
ನೀರು ಇಲ್ಲಿ ಬರುತ್ತೆ,
ಹಾಂ.
ಇಲ್ಲಿಂದ ಕೆಳಗಡೆ ಹೋಗುತ್ತೆ.
ಹ್ಞೂ ಸೆಡಿಮೆಂಟ್ಸ್ ಎಲ್ಲ ಕೆಳಗೆ ಉಳ್ಕೊತವೆ.
Then ಇಲ್ಲೇ ಹಾಂ, that is the point. ನೀರು ಇಲ್ಲಿ ಬರುತ್ತೆ, ಹಿಂಗೆ ಬಂದು ಇಲ್ಲಿ ಬಂದು ಇಲ್ಲಿ ಬರುತ್ತೆ, ಇಲ್ಲಿ ಬಂದು ಇದ್ರಲ್ಲಿ ಹೋಗುತ್ತೆ.
ಹಾಂ ಹಾಂ. ಓ, ಈ ಗಟರ್ ಮೂಲಕ ನೀರು ಬರುತ್ತೆ. ನೀರು ಬಂದು ಇಲ್ಲಿ. ಹಾಂ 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 ಹಾಂ, ಸರಿ ಸರಿ.
ಜಲ್ಲಿ ಇದೆ ನೋಡಿ, ಫಿಲ್ಟರ್ ಆಗಿ ಇಲ್ಲಿ ಕೆಳಗಡೆ ಇದಿದೆ.
ಹಾಂ, ಒಳಗಡೆ.
It will go to the sump.
ಓ, ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಇವತ್ತು ಒಂದು ವಿಶೇಷವಾದ ಮನೆಯಲ್ಲಿದ್ದೀವಿ. ಅಂದರೆ ಇವರು ನಿಜವಾದ ರೈತರು ಅಂತ ನನಗನ್ಸುತ್ತೆ. ಯಾಕಂದರೆ ಮಳೆ ನೀರನ್ನು ಕೊಯ್ಲು ಮಾಡ್ತಾರೆ ಇವರು. ಈಗ ಬೆಳೆಯನ್ನು ಕೊಯ್ಲು ಮಾಡೋ ರೈತರು ಎಲ್ಲರೂ ನಾವೆಲ್ಲ ಇದ್ದೀವಿ. ಆದರೆ ಮಳೆ ನೀರನ್ನು ಕೊಯ್ಲು ಮಾಡೋದು ತುಂಬ ಅವಶ್ಯಕ ಇಂದಿನ ದಿನಮಾನಗಳಲ್ಲಿ ಅಂತ ನನಗನ್ಸುತ್ತೆ. ಅವ್ರ ಹೆಸರು ಗುರುಪ್ರಸಾದ್ ಸರ್ ಅಂತ. ಸರ್ ನಮಸ್ಕಾರ.
ನಮಸ್ಕಾರ.
<laughs> ಸರ್, ತುಂಬ ಅದ್ಭುತವಾದ ಮನೆ ಇದೆ. ನಿಮ್ಮ ಮನೆಯನ್ನು ಪರಿಚಯ ಮಾಡಿಸ್ಬೇಕು ನಮ್ಮ ರೈತ ಬಳಗಕ್ಕೆ ಅಂತ ಬಂದಿದ್ದೀನಿ.
ಹಾಂ,
ಸೊ ಈ ಮನೆಯನ್ನು ಕಟ್ಟಬೇಕಂತ ನಿಮ್ಗೆ ಹೇಗೆ ಕಲ್ಪನೆ ಬಂತು ಸರ್? ಅದು ಯಾಕೆ ಅನಿಸ್ತು ನಿಮಗೆ ಇನ್ನು ಕಟ್ಟಬೇಕು ಅಂತ?
ಇದು ನಾವು 25 ವರ್ಷ ಮುಂಚೆ ನಾ ಡೆಲ್ಲಿಲಿದ್ದೆ, ಬೆಂಗಳೂರು ಬಂದ್ವಿ, ಮನೆ ಕಟ್ಟಿಸ್ಬೇಕಾಗಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಯಾರೋ ಒಬ್ಬರು ಹೇಳಿದ್ರು, ನೀವು ಒಂದು ಸಲ ಒಬ್ಬರು ಆರ್ಕಿಟೆಕ್ಟ್ ಇದ್ದಾರೆ, ಇಂಟ್ರೊಡ್ಯೂಸ್ ಮಾಡಿಸ್ತಾರೆ ಅವ್ರನ್ನ, ಅವ್ರ ಮನೆ ಹೋಗಿ ನೋಡಿ, ಚೆನ್ನಾಗಿದೆ, ಒಳ್ಳೆ ಡಿಸೈನ್ ಇದೆ,
ಹ್ಞೂ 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 ಹ್ಞೂ
ಮನೆ ಕಟ್ಸಿದ್ರೆ ಜಾಗ ವೇಸ್ಟ್ ಆಗಲ್ಲ, I mean well designed house ಅಂತ.
ಹ್ಞೂ ಹ್ಞೂ
ಸೊ ಅವ್ರ ಮನೇನ ನೋಡಿದ್ವಿ, ಅವ್ರ ಮನೇನೂ ಇದೇ ಥರ ಇದೆ ಬೆಂಗಳೂರಲ್ಲಿ ವಿದ್ಯಾರಣ್ಯಪುರದಲ್ಲಿ.
ಹಾಂ, ಎಲ್ಲಿ? ಬೆಂಗಳೂರಲ್ಲಿ? ಓಕೆ.
ಆರ್ಕಿಟೆಕ್ಟ್ ಮನೆ ಇದ್ದಿದ್ದಲ್ಲಿ.
ಹ್ಞೂ
ಅವ್ರ ಮನೆ 30 ವರ್ಷ ಮೇಲಾಗಿದೆ ಇನ್ನು.
ಹ್ಞೂ ಹ್ಞೂ
ಸೊ ಆ ಮನೆ ನೋಡಿಬಿಟ್ಟು ನನಗೆ ತುಂಬ ಸ್ಫೂರ್ತಿ ಆಯಿತು.
ಸ್ಫೂರ್ತಿ ಆಯಿತು. ಹ್ಞೂ ಹ್ಞೂ
Design, I like the design, I like the concept.
ಹ್ಞೂ ಹ್ಞೂ
So that is how I decided that I will go for this type of house.
Okay. ಈ ಮನೆ ವಿಶೇಷತೆ ಏನು?
ಇದು ಫಸ್ಟ್ ಥಿಂಗ್ ಏನು ಅಂದರೆ, ಇಲ್ಲಿ ಇದು ಇಟ್ಟಿಗೆ ಮನೆ, ಈಗ ಹಿಂದ್ಗಡೆ ನೋಡ್ಬೋದು, ಇಟ್ಟಿಗೆಯಲ್ಲಿ ಮಾಡಿರೋದು.
ಹಾಂ. ಹ್ಞೂ ಹ್ಞೂ
ಇದು ನಾರ್ಮಲ್ ಇಟ್ಟಿಗೆ ಅಲ್ಲ ಇದು.
ಹ್ಞೂ
ನೀವು ಇಟ್ಟಿಗೆ ಹೆಂಗೆ ಮಾಡ್ತೀರಾ, ಎಲ್ಲೋ ಒಂದು ಕಡೆ they burn the ಕ್ಲೀನ್ನ ಬರ್ನ್ ಮಾಡಿ ಮಾಡ್ತಾರೆ.
ಹೌದು ಹೌದು.
ಈ ಇಟ್ಟಿಗೆ ಮಾಡಿರೋದು ನಮ್ಮನೆ ಇದು ಡಿಗ್ ಮಾಡ್ತೀವಲ್ವ, ನಮ್ಮನೆ ಫೌಂಡೇಶನ್ಗೆ ವಿ ಡಿಗ್ ತೆಗಿ ಮಾಡ್ತೀವಲ್ಲ, ಆ ಮಣ್ಣಲ್ಲೇ ಮಾಡಿರೋದು ಇದು.
ಹ್ಞೂ ಓಹೋ, ಈ ಫೌಂಡೇಶನ್ ಮಾಡ್ತೀವಲ್ಲ, ಪಾಯ ತೆಗೆದಾಗ. ಹಾಂ ಹಾಂ, ಅಂದರೆ ಇವೆಲ್ಲ.
ಇದೆಲ್ಲ and it is hand made, ಕೈಯಲ್ಲಿ ಮಾಡ್ತಾರೆ.
ವಾ. ಹಾಂ ಹಾಂ, ವಾವ್.
ಕೈಯಲ್ಲಿ ಮಾಡಿ ಫಸ್ಟ್ ಸ್ಟೆಪ್ ಮಾಡೋ ಈ ಮನೆ ಕಟ್ಸೋಕ್ಕೆ ಮುಂಚೆ
ಹ್ಞೂ ಹ್ಞೂ
ಮಣ್ಣು ಡಿಗ್ ಮಾಡ್ತಾರೆ.
ಹ್ಞೂ
ಅದ್ರ ಜೊತೆ ಎಷ್ಟು ರಿಕ್ವೈರ್ಮೆಂಟ್ ನೀವು ಕೇಳ್ಬೋದು, ಬರೀ ಮಣ್ಣು ಮನೆ ಸ್ಟ್ರಾಂಗ್ ಆಗಿರುತ್ತಾ ಅಂತ.
ಹ್ಞೂ ಹ್ಞೂ ಹ್ಞೂ
But really it is strong, as good as any concrete house.
oh Okay.
Concrete ಹೌಸಲ್ಲಿ ಏನು ಮಾಡ್ತೀವಿ, ಬ್ರಿಕ್ ಹಾಕ್ತೀವಿ, ಅದ್ರ ಮೇಲೆ ಸಿಮೆಂಟ್ ಹಾಕ್ತೀವಿ.
ಹ್ಞೂ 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 ಹ್ಞೂ
ಇದೆಲ್ಲ ಹಾಗಿಲ್ಲ. ಈಚ್ ಬ್ರಿಕ್ ಒಂದು ಕಂಪೋಸಿಷನ್ ನೋಡ್ತಾರೆ.
ಹಾಂ ಹಾಂ
ಆ ಮಣ್ಣು ಜೊತೆಗೆ ಏನೋ ಸಿಮೆಂಟು, ಆಮೇಲೆ ಜಲ್ಲಿ ಕಲ್ಲೆಲ್ಲ ಇದೆಯಲ್ಲ, ನಾರ್ಮಲ್ ಮನೆಗೆ ಏನೇನು ಹಾಕ್ತೀವೋ ಮಿಕ್ಸ್ ಮಾಡಿ ಬ್ರಿಕ್ ಮಾಡ್ತಾರೆ ಕೈಯಲ್ಲಿ.
ಹ್ಞೂ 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 ಸರಿ. ಹ್ಞೂ ಓಹೋ.
Each brick is made by hand, each brick.
wow.
So first ಏನು ಮಾಡ್ತಾರೆ, ಒಂದು 3,000, 4,000, 5,000 ಬ್ರಿಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಈ ಥರ. So it is as strong as any other. So you need not be hand made brick house.
ಸರಿ ಸರಿ. ಇದು ಹ್ಯಾಂಡ್ ಮೇಡ್ ಹೌಸ್ ಅನ್ಬೋದು, <laughs> ಮನೆಯಿಂದ ಕಟ್ಟಿದ್ದು Brick house.
Okay, brick house.
Okay okay.
ಆಮೇಲೆ ಬ್ರಿಕ್ನ ಕೂಡಿಸ್ತಾರೆ ಈ ಥರ.
ಹ್ಞೂ ಹಾಂ ಹ್ಞೂ ಹ್ಞೂ
ನೀವು ನೋಡ್ಬೋದು ಇಲ್ಲಿ. ಇದರಲ್ಲಿ ನಿಮಗೆ ಹೆಂಗೆ ಡಿಸೈನ್ ಬೇಕೋ ಕೂಡಿಸ್ಬೋದು.
ಸರಿ.
Some people want deep cut ಬೇಕಾಗುತ್ತೆ, ಡೀಪ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
Some people want thinner one, some people don't want this.
ಹ್ಞೂ ಹೌದು.
So ಎಲ್ಲ ಕವರ್ ಆಗ್ಬಿಟ್ರು.
ಹೆಂಗೆ ಡಿಸೈನ್ ಬೇಕು ಆ ಥರ.
ಸೊ ಹೆಂಗೆ ಡಿಸೈನ್ ಬೇಕೋ ಮಾಡ್ಬೋದು.
ಹಾಂ
So since it is a brick house, ನಿಮಗೆ ಪೇಂಟ್ ಖರ್ಚೇ ಇಲ್ಲ.
ಹಾಂ ವಾವ್.
ಸೊ ಒಳಗಡೆ ಎಲ್ಲ ನೋಡ್ಬೋದು.
ಸೊ ಇದಕ್ಕೆ ನೀವು ಪೇಂಟ್ ಹಚ್ಚಿಲ್ಲ ನೀವು? ಹಾಂ, ಒಳಗಡೆ ನೋಡೋಣ.
ಅದು ಏನಾಗಿದೆ ತೋರಿಸ್ತೀನಿ.
ಹಾಂ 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 ಹಾಂ
Something is required, I tell you. ಒಳಗಡೆ ಅಂತೂ ಏನೇ ಇಲ್ಲ.
ಹಾಂ
ನಂದು ಇನ್ನೊಂದು ಮನೆ ಇದೆ, 25 ವರ್ಷ ಆಗಿದೆ.
ಹ್ಞೂ ಹ್ಞೂ
ನಾವು ಕಟ್ಸಿದಾಗ ಹೆಂಗೆ ಬ್ರಿಕ್ ಹಾಕಿದ್ವೋ ಹಾಗೆ ಇದೆ.
ಹಾಗೆ ಇದೆ. ಓಹೋ.
ಸೊ ಒಳಗಡೆ ಏನು ಬೇಕಾಗಿಲ್ಲ.
ಹಾಂ ಹ್ಞೂ
ಬಟ್ ಆಚೆ ಏನು ಮಾಡ್ತೀವಿ, ಮಳೆ ಬರುತ್ತಲ್ವ, it should not, ಅದರಿಂದ ಇದಾಗಬಾರ್ದು, ಇದು ಡ್ಯಾಮೇಜ್ ಆಗಬಾರ್ದು.
ಹ್ಞೂ ಹಾಂ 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 ಹ್ಞೂ ಹೌದು.
because ಇದು ಬ್ರಿಕ್ ಅಲ್ವಾ, ಓಪನ್ ಆಗಿರುತ್ತೆ.
ಹ್ಞೂ
ಅದಕ್ಕೆ ಒಂದು ಸಿಲಿಕಾನ್ ಕೋಟಿಂಗ್ ಅಂತ ಕೊಡ್ತೀವಿ.
Okay.
So actually there is a coating done here.
ಇದಕ್ಕೆ ಹ್ಞೂ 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 ಹ್ಞೂ
ವರ್ಷಕ್ಕೆ ಒಂದು 5 ವರ್ಷಕ್ಕೆ 6 ವರ್ಷಕ್ಕೆ ಒಂದು ಸಲ ಸಿಲಿಕಾನ್ ಕೋಟಿಂಗ್ ಹಾಕ್ತೀವಿ. ಸೊ ಅದರಿಂದ ಮಳೆ ಬಂದರೆ ನಿಂತ್ಕೊಳ್ಳೋದೇ ಇಲ್ಲ.
ಹ್ಞೂ ಓಕೆ.
ಆದರೆ ತೋರಿಸ್ತೀನಿ, ಮಳೆ ಹಾಕಿದ್ರೆ, ನೀರು ಹಾಕಿದ್ರೆ ಹಾಗೆ ಜಾರೋಗ್ಬಿಡುತ್ತೆ ನೋಡಿ, ನಿಂತ್ಕೊಳ್ಳಲ್ಲ It will not stick.
ಹ್ಞೂ ಹ್ಞೂ ಓಹೋ ಹೋ, ಹಾಗೆ ಹಾಗೆ. ಹ್ಞೂ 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 Nice.
ಇಲ್ಲದರೆ ನಾರ್ಮಲ್ ಇಟ್ಟಿಗೆ ಏನಾಗುತ್ತೆ, it will absorb the water.
ಹ್ಞೂ Absorb. ಹಾಂ ಹಾಂ
You can see it doesn't absorb water. Simply ಮಳೆ ಬಂದರೆ ಫ್ಲೋ ಹಾಕೊಂಡು ಹೊಟ್ಟೋಗ್ಬಿಡುತ್ತೆ.
ಹಾಂ ಹಾಂ ಹಾಂ. ಅದು ಅದರಿಂದ ಏನೂ ಸಮಸ್ಯೆ ಆಗಲ್ಲ ಮನೆಗೆ.
ಸೊ ಅದಕ್ಕೆ ಸಿಲಿಕಾನ್ ಕೋಟಿಂಗ್ ಕೊಟ್ಟಿರ್ತೀವಿ. ಅದಕ್ಕೆ ಸಿಲಿಕಾನ್ ಕೋಟಿಂಗ್, ಅದಕ್ಕೆ ಸಮಸ್ಯೆ ಆಗಲ್ಲ.
ಹಾಂ ಹಾಂ ಹಾಂ. ಓಕೆ.
ಒಂದೊಂದು ಸಲ ಕಲರ್ ಬರೋಕ್ಕೋಸ್ಕರ ಸಮ್ ಕೆಮ್ಮಣ್ಣು ತರ್ತೀವಿ, because you get a good colour, ಒಳ್ಳೆ ಕಲರ್ ಬರುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದರ್ವೈಸ್ ನೋ ಟ್ರಾನ್ಸ್ಪೋರ್ಟೇಷನ್. ಈಗ ಅಲ್ಲಿಂದ ತೊಗೊಂಬ ಬ್ರಿಕ್ಸು, ಸೊ ಫುಟ್ ಪ್ರಿಂಟ್ ಅಂತಾರಲ್ಲ, ಇಲ್ಲಿಂದ ಇದು ಅದಾಗುತ್ತೆ.
ಹಾಂ, ಅದು ತಪ್ಪುತ್ತೆ. ಎಲ್ಲಿಂದನೋ ಮಣ್ಣು ತರೋದು ತಪ್ಪುತ್ತೆ. ಇಲ್ಲೇ ಮಣ್ಣು, ಇಲ್ಲಿ ಮಣ್ಣನ್ನೇ. ಹಾಂ ಹಾಂ ಹಾಂ
That is the first thing.
ಹ್ಞೂ ಹ್ಞೂ ಹ್ಞೂ
That way it is environment friendly.
ಹೌದು ಹೌದು.
Okay, so we don't transport many things.
ಒಂದು ಟ್ರಕ್ಗಳಲ್ಲಿ ತಂದು ಹಾಕಿ ಎಲ್ಲ ಇಲ್ಲ.
ಆ ಥರ ಇಲ್ಲ.
ಹ್ಞೂ ಹ್ಞೂ
ಎರಡನೇದೇನು ಅಂದರೆ, ಇವರು ಡಿಸೈನ್ ಮಾಡೋ This is a husband and wife team.
ಹ್ಞೂ.
The wife is a architect who does the building.
Okay. ಅವರ ಹೆಸರೇನು Sir?
Chitra ಅಂತ, Chitra Vishwanath.
ಹಾಂ ಹಾಂ. Okay.
Vishwanath is the water man.
Oh,
He is a rain expert in he is a expert in this.
ಅವ್ರನ್ನೂ ಭೇಟಿ ಆಗಬೇಕಾಯ್ತು. ಹ್ಞೂ ಹ್ಞೂ
Is very well known.
ಹ್ಞೂ ಹ್ಞೂ
If you Google, you will find. Is called the water man of Bangalore.
ಹ್ಞೂ ಹ್ಞೂ.
ಇನ್ನೊಂದೇನು ಅಂದರೆ, ಇದು ನಾವು ಮಳೆ ನೀರನ್ನ ಉಪಯೋಗಿಸ್ತೀವಿ ಇದರಲ್ಲಿ.
ಹಾಂ ಹಾಂ.
ಸೊ ನಮಗೆ ಹೇಳೋಕ್ಕೋದ್ರೆ ಮಳೆ ಟೈಮಲ್ಲಿ ಒಂದು 10 ನಿಮಿಷ ಮಳೆ ಬಂದರೆ ನಂದು ಅಲ್ಲ ಸಂಪ್ ಫುಲ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಓಹೋ.
ಸೊ ಸಂಪ್ ಫುಲ್ ಆದರೆ ನನಗೆ ಒಂದು 10 ದಿನಕ್ಕೆ ಸಾಕು ನನಗೆ.
ಹಾಂ, ಒಂದು ಮಳೆಗೆ.
ಜಸ್ಟ್ 10 ಮಿನಿಟ್ಸ್ ಒಂದು ಮಳೆಗೆ 10 ನಿಮಿಷ, 10 ನಿಮಿಷದ ಮಳೆ.
ಹಾಂ, 10 ದಿವಸ. 10 ನಿಮಿಷದ ಮಳೆಗೆ 10 ದಿವಸ.
Because ಅದಕ್ಕೆ ಜೋರಾಗಿ ಬಂದರೆ ಅಷ್ಟು ಮಳೆ ಬರುತ್ತೆ.
<laughs> ಓ ಮೈ ಗಾಡ್.
ಸೊ ಏನು ಮಾಡೋದು? ಮಿಕ್ಕಿದ್ದು ಏನು ಮಾಡ್ತೀರಾ ನೀವು?
ಹಾಂ,
ದಿನಕ್ಕೆ ಅವರ್ಸ್ ಟುಗೆದರ್ ಮಳೆ ಬರುತ್ತೆ, ಗಂಟೆಗಟ್ಟಲೆ ಮಳೆ ಬರುತ್ತೆ, ಇನ್ನೂ ಜಾಸ್ತಿ ಬರುತ್ತೆ.
ಹೌದು ಹೌದು. 10 ನಿಮಿಷಕ್ಕಿಂತ ಜಾಸ್ತಿ ಬಂದಿದ್ದ ಮಳೆನ ಏನು ಮಾಡೋದು?
ಅದು ಏನು ಮಾಡುತ್ತೆ? ಅದೆಲ್ಲ ಹೋಗುತ್ತೆ ಎಲ್ಲೆಲ್ಲೋ. ಸೊ ಇವ್ರೇನು ಮಾಡ್ತಾರೆ, ಪಿಟ್ ಡಿಗ್ ಮಾಡ್ತಾರೆ.
ಓ. ಹ್ಞೂ. ಹಾಂ
It is called water pit ಅಂತ.
ಹಾಂ.
ಸೊ ನಮ್ಮ ಮನೇಲೂ ಇದೆ. ಇಲ್ಲಿ ಕೆಳಗಡೆ ಮಾಡಿರ್ತಾರೆ, ನಿಮ್ಗೆ ಗೊತ್ತಾಗಲ್ಲ, ಇದೆಲ್ಲ ಇರುತ್ತೆ.
ಹಾಂ, ಇಲ್ಲೆಲ್ಲ ಇರುತ್ತೆ. ಹಾಂ.
ಸೊ ನಮ್ಮದು ಫಸ್ಟು ಮಳೆ ಬಂದಿದ ತಕ್ಷಣ ಸಂಪ್ ಫಿಲ್ ಆಗುತ್ತೆ.
ಹ್ಞೂ. ಸಂಪಿಲ್ಲ. ಹಾಂ.
ಸಂಪಿಂದ ಒಂದು ಔಟ್ಲೆಟ್ ಕೊಟ್ಟಿದ್ದಾರೆ, ಅದರಿಂದ ಒಂದು ಬಾವಿ ಡಿಗ್ ಮಾಡಿದ್ದಾರೆ.
ಹ್ಞೂ. ಹಾಂ, ಅದು ಕಾಣುತ್ತಾ ಬಾವಿ?
ಲಿಟ್ರಲಿ ಎ ಸ್ಮಾಲ್ ಬಾವಿ, 20 ಫೀಟ್. ಇಲ್ಲಿ ಕಾಣಲ್ಲ because it's below.
ಇಲ್ಲಿ ಕಾಣಲ್ಲ. ಹ್ಞೂ. ಹಾಂ ಹಾಂ.
ಅದು ಮೇಲ್ಗಡೆ ಇತ್ತು ಅಂದರೆ ನಮಗೆ ಅಡಚಣೆ ಆಗುತ್ತೆ ನಮಗೆ.
ಸರಿ ಸರಿ ಸರಿ. ಹ್ಞೂ.
It we don't want to use the well.
ಹೌದು ಹೌದು ಹೌದು. ಆ ಬಾವಿ ಒಳಗಡೆ ನೀರು ಹೋಗ್ಬಿಡುತ್ತೆ.
ಆ ಬಾವಿಯಲ್ಲಿ ಒಂದು 20 ಅಡಿ ಡಿಗ್ ಮಾಡಿರ್ತಾರೆ.
ಹಾಂ ಹಾಂ.
ಅದಕ್ಕೆ ಇದೆಲ್ಲ ರಿಂಗ್ಸ್ ಎಲ್ಲ ಇರುತ್ತೆ, ಜಸ್ಟ್ ಲೈಕ್ ನಾರ್ಮಲ್ ರಿಂಗ್ಸ್ ಇರಬೇಕು, ಇಲ್ಲದ್ರೆ ಎಲ್ಲ ಇದಾಗ್ಬಿಡುತ್ತೆ, ಮಣ್ಣೆಲ್ಲ ಹೋಗೋಗ್ಬಿಡುತ್ತೆ.
ಹೌದು ಹೌದು. ಹ್ಞೂ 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 ಹ್ಞೂ.
ರಿಂಗ್ಸ್ ಇರುತ್ತೆ. ಸೊ ಆ ಎಕ್ಸಸ್ ರೈನ್ ವಾಟರ್ ಆ ಬಾವಿಲಿ ಹೋಗುತ್ತೆ.
ಹಾಂ, ಆ ಬಾವಿ ಒಳಗೆ ಹೋಗುತ್ತೆ.
ಅದೇನು ಮಾಡುತ್ತೆ ಅಂದರೆ it recharges the ground water.
ಹೌದು ಹೌದು. ಬೋರ್ವೆಲ್ ಎಲ್ಲ ಫುಲ್ ಆಗಿಬಿಡುತ್ತೆ.
ಬೋರ್ವೆಲ್, ಅಕ್ಕಪಕ್ಕದ ಬೋರ್ವೆಲ್ಗಳೆಲ್ಲ
ಹ್ಞೂ ಹ್ಞೂ
ನೀವು ಅಂದ್ಕೊಳ್ಳಿ ಈ ಏರಿಯಾ ಫುಲ್ಲು ಅಥವಾ ಸಿಟಿನೇ ಅಂದ್ಕೊಳ್ಳಿ, ಈ ಏರಿಯಾ ಎಲ್ಲರೂ ಈ ಥರ ರೀಚಾರ್ಜ್ ಮಾಡಿದ್ರೆ
ಹ್ಞೂ ಹ್ಞೂ ಹ್ಞೂ. ಹಾಂ
ಅವ್ರು ಹೇಳೋ ಪ್ರಕಾರ ನಮ್ಮ ಕಾವೇರಿ ವಾಟ್ರೇ ಬೇಡ.
ಹಾಂ. ಬೇಡ. ಹಾಂ, ಮನೆ ಮನೆಗೆ.
ನೀವು ಇಂಡಿವಿಜುವಲ್ ಮನೆಯಲ್ಲಿ ಮಾಡ್ಬೋದು, ಅಪಾರ್ಟ್ಮೆಂಟಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ.
ಅಪಾರ್ಟ್ಮೆಂಟಲ್ಲೂ ಬೋರ್ವೆಲ್ ಹಾಕಿರ್ತಾನೆ, ಎಷ್ಟೊಂದು ಕಡೆ ಬೋರ್ವೆಲ್ ಡ್ರೈ ಆಗಿಬಿಡುತ್ತೆ.
ಹೌದು ಹೌದು
ನೀವು ಇದೆಲ್ಲ ಮಾಡಿದ್ರೆ ನಿಮಗೆ ಬೋರ್ವೆಲ್ಲಲ್ಲಿ ನೀರಿರುತ್ತೆ.
ಹೌದು ಹೌದು. ಬೆಂಗಳೂರಲ್ಲಿ ನೀರನ್ನು ತುಂಬ ದುರ್ಬಳಕೆ ಮಾಡೋರು ಜಾಸ್ತಿ ಇದ್ದಾರೆ.
ಹೌದು, ಹಾಂ, ರೀಯೂಸ್, ಹಾಂ ಹಾಂ
ಅಂದರೆ ಪೈಪಲ್ಲಿ ರೋಡ್ ತೊಳೆಯೋದು, <laughs> ಅದನ್ನು ಬಿಟ್ಟರೆ ಸಾಕು, ಎಷ್ಟೋ ನೀರು ಉಳಿಯುತ್ತೆ.
ಹಾಂ ಹಾಂ,
ಅದ್ರ ಜೊತೆಗೆ ಸರ್ ಹೇಳ್ತಿರೋ ಹಾಗೆ ಈ ಥರ ರೀಚಾರ್ಜ್ ಮಾಡಿಬಿಟ್ರೆ ನಮ್ಮ ಕಾವೇರಿ ನೀರೇ ಬೇಡ ನಮಗೆ ಅಂತ ಅಲ್ವಾ? ಆಮೇಲೆ ನೀವು ಇನ್ನೊಂದು ಹೇಳ್ತಾ ಇದ್ರಿ, ನೀರನ್ನು ಅಲ್ಲ, ಗ್ರೇ ವಾಟರ್ ಒಂದು, ಆಮೇಲೆ ನೀವು ಕುಡಿಯೋ ನೀರನ್ನು ಇದನ್ನೇ ಬಳಸ್ತೀರಿ ಅಂತ.
ಗ್ರೇ ವಾಟರ್. ಹಾಂ ಹಾಂ, ಈ Most purest form is rain water.
ಹಾಂ. ಹ್ಞೂ Rain water, ಹೌದು.
ಸೊ ನೀವು ಸಂಪೆಲ್ಲ ಕ್ಲೀನಾಗೆಲ್ಲ ಇಟ್ಕೊಂಡ್ರೆ, ಸೊ ನಮ್ದು ರೈನ್ ವಾಟರ್ ಸಂಪಿಗೆ ಹೋಗುತ್ತೆ.
ಇಟ್ಕೊಂಬಿಟ್ರೆ. ಹ್ಞೂ ಹಾಂ
ಸಂಪಿನ ನೀರೇ ನಾವು ಕುಡಿಯೋದು, ಅಡುಗೆ ಮಾಡೋದು ಎಲ್ಲ ಈ ನೀರಲ್ಲೇ.
ಸರಿ, ಹಾಂ ಓಕೆ, ಹಾಂ ಅಷ್ಟೇ, ನಾರ್ಮಲ್ ಫಿಲ್ಟರ್.
ಒಂದು ಫಿಲ್ಟ್ರ್ ಇಟ್ಕೊಂಡಿದ್ದೀವಿ, ಸೊ that ಏನಾದ್ರು ನಾರ್ಮಲ್ ಫಿಲ್ಟ್ರು.
ಹ್ಞೂ ಹ್ಞೂ
ಅದು ಬಿಟ್ಟರೆ that means we are using rain water, we are not borewell ಇಲ್ಲ ನಮ್ಮ ಮನೇಲಿ, ಡಿಗ್ಗು ಮಾಡಿಸಿಲ್ಲ.
ಸರಿ. ವಾವ್ ವಾವ್.
ಓಕೆ, ಸೊ ಇನ್ನೊಂದು
ಹ್ಞೂ ಸೊ ನೀವು ರೀಚಾರ್ಜ್ ಮಾಡ್ತಿರೋದು ಬೇರೆಯವ್ರ ಬೋರ್ವೆಲ್ಗಳು.
ಹಾಂ ಬೇರೆಯವ್ರಿಗೆ it helps everybody.
ವಾ, Great sir. <laughs> ನಮ್ಮ ಬೋರ್ವೆಲ್ಲನ್ನು ಮಾಡಿದ್ರೆ ದೊಡ್ಡ ಅದು, ಅದೇ ದೊಡ್ಡದು ಅಂಥದ್ದು ಬೇರೆಯವ್ರಿಗೂ <laughs> ಯಾರು ಈ ಥರ ಯೋಚನೆ ಮಾಡಲ್ಲ ನನ್ನ ಪ್ರಕಾರ.
ಹಾಂ,
ಓಕೆ ಸರಿ.
ಆಮೇಲೆ ರೀಯೂಸ್.
ಹಾಂ ಹ್ಞೂ
ಇನ್ನೊಂದೇನು ಅಂದರೆ ನೀರನ್ನು ರೀಯೂಸ್ ಮಾಡಿ.
ಹಾಂ
ಹೆಂಗೆ ರೀಯೂಸ್ ಮಾಡ್ಬೋದು? ನೀವು ಸ್ನಾನ ಮಾಡಿದ್ದು ನೀರು, ವಾಷಿಂಗ್ ಮಿಷಿನ್ ನೀರು, ಇಷ್ಟೇ ನಾ ಹೇಳ್ತಾ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
I am not telling the toilet part and all.
Grey water. ಹ್ಞೂ ಅದು ಬೇರೆ.
ಅದು ಸಿವೇಜ್ ವಾಟರ್ ಟ್ರೀಟ್ಮೆಂಟ್ ಅಲ್ಲ, ಅದು ಬೇರೆ.
ಹ್ಞೂ ಹ್ಞೂ
ಸೊ ನೀವು ಸ್ನಾನ ಮಾಡಿದ್ದು, ಇದು ವಾಷಿಂಗ್ ಮಿಷಿನ್ ಮಾಡಿದ್ದು, ಈವನ್ ಪಾತ್ರೆ ತೊಳೆಯೋದು ನಾವು ಯೂಸ್ ಮಾಡಲ್ಲ.
ಹಾಂ ಹ್ಞೂ ಸರಿ. ಹ್ಞೂ ಹ್ಞೂ
ಈ ಎರಡು ಮಾತ್ರ ಒಂದು ಸೆಪ್ರೇಟ್ ಟ್ಯಾಂಕ್ ಹೋಗುತ್ತೆ.
ಸರಿ. ಹ್ಞೂ
ಆ ಟ್ಯಾಂಕ್ ಹೋಗಿದ್ದು ಅದು ಮೇಲ್ಗಡೆ ಪಂಪ್ ಮಾಡಿ, ಅಲ್ಲಿ 3 ಸ್ಟೇಜ್ ಇದೆ, ಅಲ್ಲಿ ತೋರಿಸ್ತೀನಿ ಆಮೇಲೆ.
ಹ್ಞೂ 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 ಫಿಲ್ಟರ್ ಆಗುತ್ತೆ. ಹ್ಞೂ
3 ಸ್ಟೇಜಲ್ಲಿ ನ್ಯಾಚುರಲಾಗಿ ಫಿಲ್ಟರ್ ಆಗಿ ಆ ನೀರು ಸ್ಟೋರ್ ಮಾಡಿ, ಈ ಗಾರ್ಡನ್ ನೀವು ಏನು ನೋಡ್ತಾ ಇದ್ದೀರಲ್ಲ, ನಾವು ಯೂಸ್ ಮಾಡ್ತಾ ಇರೋದು
ಸರಿ. ಹ್ಞೂ ಓ, ಅದಕ್ಕೆಲ್ಲ ಅದೇ ನೀರು. ಓ, ಅದೇ grey water.
ಗ್ರೇ ವಾಟರ್ ಅಂತ, Grey water.
ಹ್ಞೂ ಹ್ಞೂ
ಸೊ ನಾವು ಕಾವೇರಿ ನೀರು ಇದಕ್ಕೂ ಯೂಸ್ ಮಾಡಲ್ಲ.
ಹ್ಞೂ ಹಾಂ
ಸೊ ಅಷ್ಟು ನೀರು ವೇಸ್ಟ್ ಸುಮ್ಮನೆ ಹೋಗ್ತಾ ಇರೋದು ಯೂಸ್ ಆಗುತ್ತೆ.
ಹೌದೌದು. ಅಲ್ಲ, ಮೊದಲೆಲ್ಲ ಈ ಬಚ್ಚಲ ಮನೆ ಮೋರಿ ನೀರೆಲ್ಲ ನಮ್ಮ ತೋಟಗಳಿಗೆ ಹೋಗ್ತಿತ್ತು ಮೊದಲು ಅಲ್ವಾ?
ಹಾಂ, ಹೋಗ್ತದೆ.
ಈಗ ನಾವು ಬಿಟ್ಬಿಟ್ಟಿದ್ದೀವಿ ಅದನ್ನು.
ಮೊದಲು ಬಿಟ್ಬಿಡಿ.
ನೀವು ಬೆಂಗಳೂರಲ್ಲಿ ಅದೇ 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 direct ಹೋಗಲ್ಲ.
ಇದು ಸಮ್ ಲೆವೆಲ್ ಆಫ್ ಫಿಲ್ಟ್ರಿಂಗ್ ಆಗುತ್ತೆ. It is not a mechanical filtering ಅಲ್ಲ, ಸಮ್ ಲೆವೆಲ್ ಆಫ್ ಫಿಲ್ಟ್ರಿಂಗು.
ಹ್ಞೂ ಹಾಂ ಓಕೆ.
ಸ್ವಲ್ಪ ವಾಸನೆ ಇರುತ್ತೆ, ಬೇಕಾದರೆ ಫ್ಲಶಿಂಗಿಗೂ ಇಟ್ಕೋಬೋದು.
ಹಾಂ ಓಕೆ. ಹ್ಞೂ
ನಾವು ಇಟ್ಕೊಳ್ತಾ ಇದ್ವಿ ಫಸ್ಟು. ಅದು ಫ್ಲಶಿಂಗಲ್ಲಿ ಏನಾಗ್ತಾಯಿತ್ತು, ಸ್ವಲ್ಪ ಸೆಡಿಮೆಂಟ್ಸ್ ಬರುತ್ತಲ್ಲ, ಬ್ಲಾಕ್ ಆಗ್ತಾಯಿತ್ತು, ಫ್ಲಶ್ ಬ್ಲಾಕ್ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಸೊ ಅದಕ್ಕೆ ಅದನ್ನೊಂದು ತೊಗೊಳಲ್ಲ.
ಅದಕ್ಕೆ ನಾನು ಸ್ವಿಚ್ ಆಫ್ ಮಾಡಿಬಿಟ್ಟೆ. I have a switch that.
ಸರಿ ಸರಿ.
ಅಷ್ಟು ಎಮರ್ಜೆನ್ಸಿ ಬಂತು ಅಂದರೆ, ನೀರಿಂದ ಅಷ್ಟು ತೊಂದರೆ ಆಯಿತು ಅಂದರೆ ಫ್ಲಶಿಂಗ್ ಕೂಡ ಯೂಸ್ ಮಾಡ್ಬೋದು.
ಹ್ಞೂ ಅದನ್ನು ಕೂಡ ಯೂಸ್ ಮಾಡು.
ಸೊ ಅದ್ರ ಬದಲಾಗಿ ನಾವು ಓನ್ಲಿ ಇದಕ್ಕೆ ಯೂಸ್ ಮಾಡ್ತೀವಿ.
ವಾವ್. ಹ್ಞೂ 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 ಸೊ ನೀರು ಇಲ್ಲಿ ಬರುತ್ತೆ.
ನೀರು ಇಲ್ಲಿ ಬರುತ್ತೆ,
ಹಾಂ
ಇಲ್ಲಿಂದ ಕೆಳಗಡೆ ಹೋಗುತ್ತೆ.
ಹ್ಞೂ ಸೆಡಿಮೆಂಟ್ಸ್ ಎಲ್ಲ ಕೆಳಗೆ ಉಳ್ಕೊತವೆ.
Then ಇದೆ, ಹಾಂ, that is the point.
ಹಾಂ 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 ಹಾಂ
ಯಾತಕ್ಕೆ 3 ಲೆವೆಲ್ ಅಂದರೆ, ಸೆಡಿಮೆಂಟ್ಸು ಫಸ್ಟ್ ಲೆವೆಲ್ ಆಫ್ ಜಾಸ್ತಿ ಸೆಡಿಮೆಂಟು ಕೆಳಗಡೆ ಕೂತ್ಕೊಳ್ಳುತ್ತೆ.
ಓ ಹಾಂ ಹಾಂ ಹೌದು, ಕೆಳಗಡೆ ಉಳ್ಕೊಂತಾವ.
ಸೊ 1 ಲೆವೆಲ್ ಆಫ್ ಫಿಲ್ಟರ್ ಇದೆ.
ಹ್ಞೂ ಹಾಂ
ಆ ಮೇಲ್ಗಡೆ ಬಂದು ಇಲ್ಲಿ ಬರುತ್ತೆ, ಇದು ಸೆಕೆಂಡ್ ಲೆವೆಲ್.
ಹಾಂ ಸರಿ.
ಈ ಗಿಡಗಳು ಯಾತಕ್ಕೆ ಅಂತ ಕೇಳ್ಬೋದು.
ಹಾಂ
This absorbs that sediment and ಇದು ಹೆಸರು ಗೊತ್ತಿಲ್ಲ.
observe ಮಾಡ್ಕೊತಾವೆ. ಹ್ಞೂ ಯಾವ ಗಿಡ ಸರ್ ಇದು? ಹ್ಞೂ ಇವೆಲ್ಲ I think ಕೆರೆಗಳಲ್ಲೆಲ್ಲ ಬೆಳೆಯ.
This is available in lakes, ಕೆರೆಗಳೆಲ್ಲ ಬೆಳೆಯುತ್ತೆ.
ಹಾಂ ಸರಿ.
This absorbs that this one and ಅದರಿಂದ ಮಾಡಿದ್ದಾರೆ.
ತುಂಬ ತಲೆ ಓಡಿಸಿ ಮಾಡಿದ ಮನೆ ಇದು. ಹ್ಞೂ ಹ್ಞೂ ಹಾಂ
ಇದು ಮೂರನೇ ಲೆವೆಲ್. ಇಲ್ಲಿ ಜಲ್ಲಿ ಇದೆ ನೋಡಿ,
ಹಾಂ ಹೌದು
ಇದು ಕೆಳಗಡೆ ತನಕ jelly is another level of filtering.
ಹೌದು. ಹ್ಞೂ
ಅದು ಫಿಲ್ಟರ್ ಆದಮೇಲೆ ಇಲ್ಲೊಂದು ಫಿಲ್ಟರ್ ಹಾಕಿದ್ವಿ, ಇನ್ನೊಂದು ಫಿಲ್ಟರ್ ಹಾಕಿದ್ವಿ, ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ.
ಹ್ಞೂ ಹಿಂಗೆ ಹೋಗುತ್ತೆ.
ಈ water I will use it for my garden.
Oh okay.
ಇದು ಪೂರ್ತಿ ರೀಯೂಸ್ಡ್ ವಾಟರ್ ಇದು.
So this ಹಾಂ.
ಇದೆಲ್ಲ ಗಾರ್ಡನ್ಗೆ ಹೋಗುತ್ತೆ.
ಗಾರ್ಡನ್.
ಹಾಂ, ಇದರಲ್ಲಿ ಯಾವುದು ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಏನೂ ಇಲ್ಲ ಇಲ್ಲಿ.
ಏನಿಲ್ಲ, ನೋ ಇದು ಮೆಕ್ಯಾನಿಕ್.
ಸುಮ್ಮನೆ ತುಂಬ ನ್ಯಾಚುರಲ್ ಆಗಿ.
ಓನ್ಲಿ ಥಿಂಗ್ is pump ಮಾಡ್ತೀವಿ.
ಹಾಂ, ಪಂಪ್ ಮಾಡೋಕ್ಕೆ ಪವರ್ ಕೂಡ ನೀವು ಸೋಲಾರಿಂದ ತೊಗೊತೀರಿ.
ಆ ಕೆಳಗಡೆಯಿಂದ ಮೇಲ್ಗಡೆ ಪಂಪ್ ಮಾಡ್ತೀವಿ. ಸೋಲಾರ್.
<laughs>